ಇವತ್ತು ಒಂದಿಷ್ಟು ನಿಂಬಿಕೆ ತಂದಿದ್ರಿ, ಉಪ್ಪಿನಕಾಯಿ ಹಾಕಬೇಕಲ್ಲತ್ತೀನಿ. ಇವಕ್ಕೆ ಇನ್ನೂ ಹೋಳಿಲ್ಲ, ಹೋಳಿ ಕುದಿಸ್ಬೇಕು ಒಂದು ಸ್ವಲ್ಪ. ಕುದಿಸಿದ್ಮೇಲೆ ಉಪ್ಪಿನಕಾಯಿ ಹಾಕ್ತೀನಿ.
ಅದು ಒಪ್ಕೋಗಳು ಕುವೇರಿ
ಉಪ್ಪು ತಿನ್ಬಾರ್ದಂದ
ಹಾಕರಿ
ಎಲ್ಲದ ನೋಡ್ ನೋಡ್ತಮ್ಮ, ಎಲ್ಲದ ನೋಡ್.
ಇದು ಪಿಂಡಪ್ಪ ಕಾದು.
ಲೈಟ್ ಬೀಳಲ್ಲ.
ಮಮ್ಮಿ ಮಮ್ಮಿ ಯಾವ
ಏ ಬಾರ ತಂಗಿಚ್ಚನು.
ಯಾವ
ಆ ಮೀಸನ್ ಮೇಲೆ ಕಂಡದೋಡ್ರಿ ನಾ ಈಗ.
ಮಿಷನ್ ಮೇಲೆ. ಮಮ್ಮಿ ಅದು ಒಪ್ಕೋಗಳು.
ಹ್ಞೂ ದಮಪ್ಪು.
ಬಾಲ್ ಮಾಡು.
ಅವೆರಡು ಪಾನ ಮಾಡೋಗು.
ಟೈಮ ಐದು ಆಗ್ಯದ್ರಿ. ಐದು ಆಗಿ ಹೋಗ್ಯದ, ಮತ್ತು ಆರು ಆಲತ್ತದ. ಜಟ್ಟು ಚೆನ್ನು ಅಂತೂ ಹೊರ ಹೋಗ್ಯಾರ. ಗೌಡ ಅಂತೂ ಇಲ್ಲೇ ಕುಂತಾನ. ನಮ್ಮ ಚೆನ್ನು ಬಂದ ಸಾಲಿದ್ ಬಂದು ಎಲ್ಲ ಕಸ ಒಂದಿಷ್ಟು ಭಾಂಡೆ ಇದ್ರು ಅಕ್ಕಿನೇ ತಿಕ್ಕ್ಯಾಳ. ನಾನು ಒಂದು ಸ್ವಲ್ಪ ಇನ್ನೊಂದು ದಿವ್ಸ ನಿನ್ನೊಂದು ದಿವ್ಸ ತೊಗರಿ ಕಂಡೈದು ಇಟ್ಟಿದ್ದ, ಇವತ್ತೊಂದಿಷ್ಟು ಆಗ್ಯಾವಿದ್ದು. ಆದ್ರೂ ಇನ್ನೂ ಪೂರ್ತಿ ಆಲಿಲ್ಲ, ಹಿಂಸೆ ಆಗ್ಯಾವ. ನಾಳೆಗೆ ಹೊಲಕ್ಕೆ ಹೋಗ್ಲಿ ಅಂದ್ರೆ ನಾಳೆಗೆ ಒಂದಿವ್ಸ ಮಾಡಿದೆ ಅಂದ್ರೆ ಆತವ್ರಿ. ಇನ್ನಾಗ ಅಡ್ಗೆ ಮಾಡ್ಬೇಕು. ಇನ್ನಾಗ ಸಂಜೆಗೆ ಅಡ್ಗೆ ಏನ್ರಿ ಮಾಡ್ಬೇಕು ರೀ. ಮುಂಜಾನೆ ಚಪಾತಿ ಮಾಡಿದೆ, ಹಾಗಾಗಿ ನಾ ಚಪಾತಿ ಅಂತೂ ಭಾಳ ವಾಸಲಕ್ಕಾಗಿ ಇವತ್ತು ರೊಟ್ಟಿ ಬೇರೆ ಮಾಡಂಗಿಲ್ಲ. ಇವತ್ತಂತೂ ನೀರು ನೀಡ್ಯಾರ ಲಕ್ಷ್ಮಿಗೆ. ಚಪಾತಿ ಅಂತೂ ಇನ್ನೂ ಭಾಳ ಅದಕ್ಕೆ ಸಂಜೆಗೆ ಏನು ಜಾಸ್ತಿ ಅಡುಗೆ ಮಾಡಂಗಿಲ್ಲ, ಒಂದು ಸ್ವಲ್ಪ ಪಲ್ಯ ಮಾಡಬೇಕು.
ನಮ್ಮ ಚೆನ್ನೊಂದು ಸಾಲಿ ಬಟ್ಟೆ ಹೊಲಿಗೆ ಹಾಕಿದೇವ್ರ ಮನೆ, ಅದಕ್ಕೆ ಅವ್ರ ಮುತ್ತೆ ಆಕಿ ಬಟ್ಟೆ ತರ್ಲಕ್ಕೆ ಹೋಗ್ಯಾರ. ಇಲ್ಲೇ ಊರ ಹಾಕಿದ್ದೆವು. ಅಂದ್ರೆ ನಾನೇ ಹೊಲ್ತಿದ್ದೆ, ನನಗೆ ಒಂದು ಸ್ವಲ್ಪ ಹೊಲಿಯೋದು ಅಲ್ವ ಬಟ್ಟಿಗೆ. ಈಗ ಇಬ್ಬರು ಮುತ್ತೆ ಮೊಮ್ಮಗಳು ಹೋಗ್ಯಾರಿ. ಇನ್ನ ಈಗ ತರ್ಲಕ್ಕೆ ಹೋಗ್ಯಾರಿ, ಅವ್ರ ಕೂಡ ಜಟ್ಟುನು ಹೋಗ್ಯಾನ. ನಮ್ಮ ಗೌಡು ಅಂತೂ ಇಲ್ಲೇ ಕುಂತ್ಬಿಟ್ಟಾನ, ಸಿಗಂಗಿಲ್ಲ. ಏ ನಮ್ಮ ಗೌಡಗ ಮತ್ತು ನಮ್ಮ ಜಟ್ಟುಗ ರೆಡಿಮೇಡ್ ಇರ್ತಾವ ಹೊಲ್ದಿವು, ಇವ್ರಿಗೇನು ಹೊಲ್ಸೋ ಟೆನ್ಷನ್ ಇಲ್ಲ. ಬಗರಿ ಹಿಡಿದೇನ ಬೀಸಿ ಬಗರಿ ಹೊಡ್ಲಿಕ್ಕೆ ಹೋಗಿದಾನ, ಏನ್ರ ಇದಾಗ್ಯದ ಅದು ಇಲ್ಲ.
ಬರೋದಿಲ್ಲ.
ಹಾಂ, ನಾನು ಹೊಲಕ್ಕೆ ಹೊಲಾರ್ದು ನಾಲ್ಕೈದು ದಿನ ಆಯ್ತು ರೀ ಹೊಲಕ್ಕಂತೂ ಹೋಗಿಲ್ಲ. ಯಾಕಂದ್ರೆ ಇದು ಮಳೆ ಬರ್ಲಾರ ಬಟ್ಟಿಗೆ ಬಿತ್ತದೆ ಬಿಟ್ಟಿದ್ದೆವು, ಅದಕ್ಕೆ ಮಳೆ ಅಂತೂ ಬರ್ಲೇ ನಿಮ್ಮ ಮೊನ್ನೆ ಒಂದು ಸ್ವಲ್ಪ ಬಂದಿತ್ತು, ಸುಮ್ಮ ಬಿತ್ತಿ ಬೀಜಕ್ಕೆ ಹಸಿಗಪ್ಲೆ ಬಂದಿತ್ತು, ಬಿತ್ತ ಹಸಿ ಅಂತೂ ಇನ್ನೂ ಇಲ್ಲ. ಅದಕ್ಕೆ ನೋಡಮ್ರಿ ನಾಳೆಗೆ ತೊಗರಿ ಬಿತ್ತಮ್ಮ ಅಂತ ಹೇಳ್ಯಾರ. ಏನೇ ಕೇಳಕ್ಕ ತೊಗರಿ ಬಿತ್ತ ಬಿತ್ತ ಅದಕ್ಕೆ ಹತ್ತಿ ಅಂತೂ ಇನ್ನೂ ಬಿತ್ತಂಗಿಲ್ಲ. ಯಾಕಂದ್ರೆ ಹತ್ತಿ ಒಂದು ಸ್ವಲ್ಪ ದಾವಡ ಬೀಜ ಇದಾಗಿ ಬುಲ್ಲಡ್ ಹೈದು ಬಿಡ್ತದಲ್ರಿ. ಅದು ಸಲಕೈ ಆ ಹತ್ತಿ ಇಂದ್ರ ಬಿತ್ತರೈತ ಮಳೆ ಬಂದ್ಮೇಲೆ ತೊಗರಿ. ಇವತ್ತು ದೇನ್ ಮಾಡ್ಸಕ್ಕೆ ಹೋಗಿದ್ರು. ಆ ಸಲಕ್ಕಾಗಿ ನಾಳೆಗಂತೂ ಹೋಗ್ಬೇಕ್ರಿ ಬಿತ್ಲಕ್ಕ. ಇನ್ನ ಬಿತ್ತ ಹೊಲಗಳಂತೂ ಭಾಳ ಅವ. ಮೊನ್ನೆ ಬಿತ್ತಿದೇವು ಅಂತ ಹೇಳಿದೇವಲ್ರಿ, ಬರೇ ಬರೇ ಒಂದು ಮೂರು ಪ್ಯಾಕೆಟ್ ಸೂರ್ಯಪಾನ, ಒಂದು ಐದು ಪ್ಯಾಕೆಟ್ ಹತ್ತಿ ಇದಿಷ್ಟೇ ಬಿತ್ತಿದೇವ್ರಿ. ಇನ್ನು ಶೇಂಗಾ ಅಲ್ಲಿ ಮತ್ತು ಏನೂ ಬಿತ್ತಿಲ್ಲ, ಇನ್ನು ಶೇಂಗಾ ಭೀ ಬಿತ್ತಿಲ್ಲ, ಮತ್ತು ಇನ್ನು ತೊಗರಿ ಅಂತೂ ಒಟ್ಟ. ಈಗ ಒಂದಿಷ್ಟು ಅಡುಗೆ ಮಾಡ್ತೀನಿ ರೀ ಮೊದಲ. ಈ ಅಡುಗೆ ಮನ್ಯಾಗ ವಿಡಿಯೋ ಈ ಮಾಡಾಯ್ತಂದ್ರೆ ವಿಡಿಯೋ ಮಾಡ್ಬೇಕಾದ್ರಂತೂ ಒಟ್ಟ ಮೊಬೈಲ್ ಕ್ಲಿಯರ್ ಬರಂಗಿಲ್ಲ ರೀ, ಒಂದು ಸ್ವಲ್ಪ ಕತ್ ಕತ್ಲು ಬರ್ತಾವ. ಅದ್ರಾಗ ಬೇರೆ ಲೈಟ್ ಬೇರೆ ಇಲ್ಲ, ಲೈಟ್ ಅವ ಏನೋ ಹೋಗ್ಯಾ ಬಂದಾರ ಲೈಟ್ ಇನ್ನ ಈಗ. ಆದ್ರೂ ಸ್ವಲ್ಪ ಎಷ್ಟು ಲೈಟ್ ಇದ್ರೂ ಸ್ವಲ್ಪ ಸಂಜೆ ಹೇಳ್ದಾಗ ವಿಡಿಯೋ ಮಾಡ್ಬೇಕಾದ್ರಂತೂ ಕ್ಯಾಮ್ರಾ ಕ್ಲಿಯರ್ ಬರಂಗಿಲ್ಲ ರೀ. ಮೊಬೈಲ್ ಒಂದ್ಸತಿ ಟೈಮ್ ಐತಂದ್ರೆ ಅಂತೂ ಜಾಸ್ತಿ ಕ್ಲಿಯರ್ ಬರಂಗಿಲ್ಲ. ಆದ್ರೂ ಸಂಜೆ ಟೈಮ್ ಜಾಸ್ತಿ ಏನು ವಿಡಿಯೋ ಮಾಡಂಗಿಲ್ಲ ನಾನು, ಅಷ್ಟೇ ಸುಮ್ಮ ಕಸ್ ಕಮ್ಮಿ ಕಮ್ಮಿ ಒಂದು ಕ್ಲಿಯರ್ ಬರ್ಲತ್ತಂದ್ರೆ ಇಷ್ಟೇ ಕಮ್ಮಿದಾಗ ಮಾಡ್ತೀನಿ. ಆ ಸಲಕ್ಕಾಗಿ ಸಂಜೆ ವಿಡಿಯೋ ಅಂತೂ ಒಟ್ಟ ಅಡುಗೆ ಮಾಡೋದ್ರಲ್ಲಿ ಸಂಜೆ ಮಾಡತ್ತೆ ಅಡುಗೆ ಮಾಡೋ ವಿಡಿಯೋ ಅಂತೂ ಹಾಕಂಗಿಲ್ಲ ರೀ ನಾನು. ಈ ಲೈಟ್ ಇದ್ರೂ ಈ ಮೊಬೈಲ್ದಾಗಂತೂ ಜಾಸ್ತಿ ಕ್ಲಿಯರ್ ಬರಂಗಿಲ್ಲಲ್ರಿ. ಅದಕ್ಕೆ ಏನು ಮುಂಜಾನೆ ಅಡುಗೆ ಮಾಡೋದು ಹೊಲ್ದಂದಿಷ್ಟು ಬೆಳಕಿತ್ತಂದ್ರೆ ಮುಂಜಾನೆ ಆದಾಗ ಕ್ಲಿಯರ್ ಬರ್ತದೆ. ಈ ಥರ ಮಾಡಿ ಮಾಡಿ ಆಯ್ತಂದ್ರೆ ಅಂತೂ ಒಟ್ಟ ಕ್ಲಿಯರ್ ಬರಂಗಿಲ್ಲ. ಅದಕ್ಕೆ ಜಾಸ್ತಿ ಸಂಜೆ ಅಡುಗೆ ಏನು ವಿಡಿಯೋನೇ ಮಾಡಂಗಿಲ್ಲ, ಸುಮ್ಮ ಅಷ್ಟೇ ಏನ್ರಿ ಸ್ಪೆಷಲ್ ಅಡುಗೆ ಮಾಡೋದಿತ್ತಂದ್ರೆ ಇಷ್ಟೇ ವಿಡಿಯೋ ಮಾಡತ್ತೀನಿ. ಈಗ ಇನ್ನೊಂದು ಸ್ವಲ್ಪ ಬೆಳಕು ಬೆಳಕು ಅದ ರೀ, ಆದ್ರೂ ಒಂದು ಸ್ವಲ್ಪ ಲೈಟ್ ಅದಲ್ಲ, ಹಂಗೆ ಕ್ಲಿಯರ್ ಹೊಂಟದ. ಫಸ್ಟ್ ಅನ್ನಕ್ಕೆ ಇಡ್ತೀನಿ ರೀ, ಅನ್ನಕ್ಕಿಟ್ಟ ಏನ್ರ ಪಲ್ಯ ಮಾಡಬೇಕು.
ನಿನ್ನೆ ಸಂತಿಗೆ ಹೋಗಿದಲ್ರಿ, ಟಮಾಟೆ ಅಂತೂ ಉಳ್ಳಾಗಡ್ಡಿ ತೆಗೆದಿದ್ದಿಲ್ಲ, ಅಲ್ಲೇ ಕುಂತೀವು. ತಳಗೆ ಇಟ್ರಂತೂ ಮುಂಗುಲಿ ಅಂತೂ ಒಟ್ಟ ಇಡಂಗಿಲ್ಲ ರೀ ನಮ್ಮಲ್ಲೇ ಅಂತೂ. ಮುಂಗುಲಿ ಭಾಳ ಅವ, ದಿನ ಒಂದೊಂದು ಬಾಯಾಗ ಹಿಡ್ಕೊಂಡು ಹೋಗ್ಬಿಡ್ತದ
ತಳಗಿಟ್ರ. ಅದಕ್ಕೆ ಟಮಾಟಿ ಮ್ಯಾಲ ಜಳ ಹಾಕ್ಬೇಕಿಲ್ಲಿ.
ಸಂಜೆ ಮಾಡಿ ಇಟ್ಟು ಹೋದೆವಂದ್ರೆ ಮುಂಜಾನೆ ತ ಬರೋದ್ರಾಗ ಪೂರ ಟಮಾಟೆ ಖಾಲಿ ಮಾಡಿಬಿಡ್ತದ್ರಿ ಅದು.
ಒಂದು ಟಮಾಟಿನೂ ಇಡಂಗಿಲ್ಲ.
ಒಂದು
ನಿಂಬಿಕೆ ಅಂತೂ ಹೊಳಿದ್ನಲ್ರಿ ಮುಂಜಾನತ್ತ, ಅದಕ್ಕಾಗಿ ಉಪ್ಪಿನಕಾಯಿ ಹಾಕೋ ವಿಡಿಯೋ ಅಂತೂ ಮಾಡೋದಾಗಲಿಲ್ಲ ನನಗೆ. ಯಾಕಂದ್ರೆ ಹೇಳಿದ್ನಲ್ರಿ ನಾನು ರಾತ್ ಸಂಜೆ ಮಾಡತ್ತ ವಿಡಿಯೋಸ್ ಕ್ಲಿಯರ್ ಬರಂಗಿಲ್ಲ ಅಂಥೇಳಿ. ಅದಕ್ಕೆ ಉಪ್ಪಿನಕಾಯಿ ಮುಂಜಾನೆ ಹಾಕ್ಬೇಕಂದಿದ್ದೆ ನಿಂಬಿಕಾಯಿ, ಆದ್ರೆ ಮುಂಜಾನೆ ಟೈಮ್ ಇದ್ದಿಲ್ಲ ಅಂಥೇಳಿ ಚಂದ ಮಾಡಿ ಒಂದು ಸ್ವಲ್ಪ ಚಂದ ಮಾಡಿ ಕುದಿಸ್ಕೊಂಡು ಚಂದ ಮಾಡಿ ಹಾಕೀನಿ.
ಜಾಸ್ತಿನ ತಂದಿಲ್ಲ ನಾನು ನಿಂಬಿಕೆ, ಅಷ್ಟೇ ಒಂದು ಸ್ವಲ್ಪ ಹಾಕಿ ನೋಡ್ಬೇಕಂತೇಳಿ ಕಿಸಿಂದ ತೊಡೆ ಮೊದಲು ಹಾಕ್ಬೇಕಂತೇಳಿ ಒಂದು ಸ್ವಲ್ಪ ಒಂದು ಒಂದು ಸಾಟಿ ನಿಂಬಿಕೆ ತೊಗೊಂಡಿದ್ದೆ ನಾವು, ಪನ್ನ ಸಾಟಿ ನಿಂಬಿಕೆ ತಂದಿದ್ದೆ, ಅದಿಷ್ಟರದೇ ಹಾಕಿನಿ. ಇದಕ್ಕೆ ಬೇರೆ ಬೇರೆ ಏನೂ ಹಾಕಿಲ್ಲ ನಾನು. ಒಂದಿಷ್ಟು ಹಸಿ ಮೆಣ್ಸಿನ್ಕಾಯಿ ಹೋಳಿ ಹಾಕಿದ್ದೆ ಬಾಣೆದಾಗ, ಒಂದಿಷ್ಟು ಬೆಲ್ಲ ಮತ್ತು ಸಾಸ್ವೆ ಜೀರಿಗೆ ಇಷ್ಟೇ ಹಾಕಿನಿ. ಇದಕ್ಕೆ ಒಂದಿಷ್ಟು ಖಾರ ಉಪ್ಪು ಇಷ್ಟು ಹಾಕಿ ಸುಮ್ಮ ಸಿಂಪಲ್ದಾಗ, ಯಾಕಂದ್ರೆ ಥೋಡೆ ಅಂತ ಹೇಳಿ ಕಿಸಿಂದ ಅಷ್ಟೇ ಸಿಂಪಲ್ದಾಗ ಉಪ್ಪಿನಕಾಯಿ ಮಾಡಿಟ್ಟಿದ್ರಿ. ರೊಟ್ಟಿ ಮಾಡಿದ್ದೀಗ ಒಂದಿಷ್ಟು ಬೆಂಡೆಕಾಯಿ ಪಲ್ಯ ಮಾಡಬೇಕು. ಒಂದಿಷ್ಟು ಬ್ಯಾಳೆ ಕುದಿಸಿಟ್ಟಿದ್ದ, ದಿನ ಬ್ಯಾಳೆ ಸಾರು ನೋಡಿಬೇಕು. ಇವತ್ತಂತೂ ಮಳೆ ಭಾಳ ಬಂದ್ರಿ, ಹೊಲಕ್ಕೇನು ಹೋಗಂಗಿಲ್ಲ, ಯಾಕಂದ್ರೆ ಬಿತ್ತಕ್ಕೆ ಬರಲ್ಲ, ಅದಕ್ಕೆ ಮನೆಗೆ ಇರ್ತೇವ್ರಿ ಇವತ್ತು. ಇಷ್ಟು ಬೆಂಡೆಕಾಯಿ ಹುರಿದು ಇದಿಷ್ಟು ಬೆಂಡೆಕಾಯಿ ಪಲ್ಯ ಮಾಡಿ ಇನ್ನು ಸಾಂಬಾರು ಮಾಡಬೇಕು.
ನೆನಪಾಯ್ತು. ಇದು ಬೂಟು ಅಂಡೆ ಮಾಡಿ ಒಂದೇ ಬೂಟ ಮಾಡಿ ಹೊತ್ತು ನೋಡು.
ಹೊಂಟಿ ಹೊಂಟಾರ ಸಾಲಿಗೆ, ಟೈಮ್ ಒಂಬತ್ತುವರೆಗೆ ಅದ.
ಮತ್ತೆ ತರಿ ತರ ವಾಪಸ್ ಮಾಡು.
ಜಟ್ಟುಂದ ಬೂಟ್ ಹಾಕೊಳತನ.
ಕಟ್ಟಿ ದಂಡಾಗ ಮಾಡ್ತೀವಿ ಮತ್ತೆ ನಾ ಬಗ್ದಿ ಬಿದ್ದೀನಿ ಆತಾತ.
ಮತ್ತೆ ತರಿ.
ಓ ಟಿಫನ್ ಕಟ್ಟಿನೋ, ಅಣ್ಣ ಕೊಟ್ಟಿನೋ ಟಿಫನ್ ಎಂದು.
ತೋರಿ.
ನಾವು ಇರ್ಲಿಲ್ಲ ಮತ್ತೆ ಬರ್ಬರಿ ಹೋದ ಬೂಟ ಯಾಡ ಬೇಡ. ಇವತ್ತೇ ವಾಪಸ್ ಇವತ್ತೇ ನೋಡು, ಮತ್ತೆ ನಾಳೆ ಇಲ್ಲ.
ವಾಪಸ್ ಮಾಡ್ತಿ ಬೂಟ? ಸಣ್ಣ ಹೋಗಲ್ಲ.
ಸಣ್ಣ ಆತ ಹೋದ್ ನಡಪ ಹೇಳಿ ಕೇಳು, ಮಾತು ಬಂದು ಗುದ್ದಾಡ್ತಿ ಕಸಿ ತೆಗೆದಿಟ್ಟು ಹಾಕೋದು ಬರೀ.
ಹೋಗೋಗಳು ಹೋಗು, ಇರ್ಲಕ್ಕ ಹೋಗು ಮತ್ತೆ.
ಬರೋಬರಿ ಆಗ್ಯದ. ಇನ್ನೇನು ಒಂದೇ ಒಂದು Raithana.
ಟಾಟಾ ಜಟ್ಟು ಹೋರಿ.